ಕರುನಾಡ ಶಿಕ್ಷಣ ಭೀಷ್ಮ ಎಂದೇ ಪ್ರಖ್ಯಾತರಾದ ಅಂಬೇಡ್ಕರ್ ವಾದಿ ದಿವಂಗತ ಗಂಗಾಧರನವರ ತುಮಕೂರು ಜಿಲ್ಲೆಯಲ್ಲಿ ಭಿಕ್ಷೆ ಎತ್ತಿ ಸಿದ್ಧಾರ್ಥ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಇವತ್ತು ಲಕ್ಷಾಂತರ ಜನ, ಕೋಟ್ಯಾಂತರ ಜನಕ್ಕೆ ಆ ದಾರಿದೀಪ ಆಗಿದ್ದಾರೆ. ಹೀಗಿರುವಾಗ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಈ ಸಂಸ್ಥೆಗೆ ಕೆಟ್ಟ ಹೆಸರು ಬರಬೇಕು ಅಂತ ಹೇಳಿ ಆ ಇಲ್ಲ ಸಲ್ಲದ ಆರೋಪ ಮಾಡಿ ಇಡಿ ಮುಖಾಂತರ ದಾಳಿ ಮಾಡಿಸಿ ಆ ಸಂಸ್ಥೆಯನ್ನ ಕೆಟ್ಟ ಹೆಸರು ತರಬೇಕು ಆ ಅಂತ ಹೇಳಿ ಹುನ್ನಾರ ನಡೆಸವ್ರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ರಾಮನಗರ ದಲಿತ ಸಂಘಟನೆಗಳು ಯಾವುದೇ ಕಾರಣಕ್ಕೂ ಅವಕಾಶ ಕೊಡುವುದಿಲ್ಲ. ಅದೇ ರೀತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸರಳ ಸಜ್ಜನಿಕೆ ರಾಜಕಾರಣಿ. ಅವ್ರನ್ನ ಅವ್ರ ಹೆಸರಿಗೆ ಆ ಒಡೆತನದಲ್ಲಿರುವಂತ ಸಂಸ್ಥೆ ಇದು. ಆ ಸಂಸ್ಥೆನ ಕೆಟ್ಟ ಹೆಸರು ತರಬೇಕು, ಅವ್ರಿಗೂ ಕೆಟ್ಟ ಹೆಸರು ತರಬೇಕು, ಮತ್ತೆ ರಾಜಕೀಯವಾಗಿ ಅವ್ರನ್ನ ಹತಾಶಯಗೊಳಿಸ್ಬೇಕು ಅಂತ ಹೇಳಿ ಈ ಹುನ್ನಾರ ನಡೆಸವ್ರೆ. ಮುಂದೊಂದಿನ ಈ ಹುನ್ನಾರ ನಡೆಸುವಂತ ಕೈಗಳು ಮುಂದೊಂದ್ ದಿನ ಗೊತ್ತಾಗುತ್ತೆ. ಅವ್ರ ವಿರುದ್ಧ ನಾವು ಕರ್ನಾಟಕದಾದ್ಯಂತ ಹೋರಾಟ ಮಾಡ್ಬೇಕಾಗುತ್ತೆ. ಮತ್ತೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಪರ ನಾವೆಲ್ಲ ಇಡೀ ಕರ್ನಾಟಕ ಸಮುದಾಯಗಳು ಅವ್ರ ಜೊತೆ ನಾವು ನಿಂತಿದ್ದೀವಿ. ಹಿಂದೆ ಸಾವಿರದ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಅವರಿಗೆ ಅಧ್ಯಕ್ಷರಾಗಿ ಮಾಡಿದಾಗ ಏಳು ವರ್ಷ ಸತತವಾಗಿ ಏಳು ವರ್ಷ ಅಧಿಕಾರ ಮಾಡಿ ಸರ್ಕಾರ ತಂದಿದ್ದಾರೆ. ಮೇಲ್ಮಟ್ಟದಲ್ಲಿ ವರಿಷ್ಠರು ಗಮ್ ಗಮನದಲ್ಲಿದ್ದೆ ಅವರ ಮೆಚ್ಚುಗೆ ಪಡಿಸ್ಕೊಂಡು ಇವತ್ತು ಸಿ ಎಂ ಅವಕಾಶನ ಮಾಡ್ಕೊಡ್ಬೇಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಇವ್ರ ವಿರುದ್ಧ ಪಿತೂರಿ ಮಾಡಿ ಕೆಟ್ಟ ಹೆಸರು ಮಾಡ್ಬೇಕು ಅಂತ ಮಾಡಿದ್ದಾರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ದಲಿತ ಸಂಘಟನೆಗಳು ಮತ್ತು ದಲಿತ ಸಮುದಾಯಗಳು ಆ ಬಿಡೋದಿಲ್ಲ. ಆ ಇನ್ ಮುಂದಿನ ದಿನದಲ್ಲಿ ಈ ರೀತಿ ಆದ್ರೆ ಇಡಿ ಸಂಸ್ಥೆನೇ ಆಗ್ಲಿ, I T ಸಂಸ್ಥೆನೇ ಆಗ್ಲಿ, ಬೇರೆ ಸಮುದಾಯ ಸಮುದಾಯಗಳಿಲ್ವಾ, ಬೇರೆ ಸಮುದಾಯ ಪಕ್ಷ ಇಲ್ವಾ, ಬೇರೆ ಸಮುದಾಯದಲ್ಲಿ ಹೋಗ್ಲಿ ಮಾಡ್ಲಿ ಇವರೆಲ್ಲ, ಯಾಕೆ ಇವ್ರನ್ನೇ ಟಾರ್ಗೆಟ್ ಆಗಿ ಮಾಡ್ಬೇಕು? ಹಾಗಾಗಿ ಇನ್ ಮುಂದಿನ ದಿನದಲ್ಲಿ ಈ ರೀತಿ ಮಾಡಿದ್ರೆ ಎಲ್ಲಾ ತ ರಾಜ್ಯದಾದ್ಯಂತ ಸಂಘಟನೆಗಳು, ಆ ದಲಿತ ಪರ ಸಂಘಟನೆಗಳು, ಸಮುದಾಯಗಳು ಹೋರಾಟ ಮಾಡ್ಬೇಕಾಯ್ತು, ಬೀದಿಗಿಳಿದು ಹೋರಾಟ ಮಾಡ್ಬೇಕಾಯ್ತದೆ ಅಂತ ಎಚ್ಚರಿಕೆ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಅದು ಅದ್ ನಮಗ್ ಗೊತ್ತಿಲ್ಲ, ಅದು ಅದು ನಮಗ್ ಗೊತ್ತಿಲ್ಲ, ಅದು ಅದು ನಮಗ್ ಗೊತ್ತಿಲ್ಲ. ಅದೆಲ್ಲ ದೊಡ್ಡವ್ರು ಮಾಡ್ತಾರೆ, ಅದು ಮಾಡ್ತಾರೆ. ನಾವು ತನಿಖೆ ಆಗ್ಬೇಕು ಅಂತ ಆಗ್ರಹ ಮಾಡ್ತಾ ಇದೀವಿ. ತನಿಖೆ ಮಾಡಿದಾಗ ಯಾರೇ ಮಾಡಿರ್ಲಿ ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.